Hi everyone, welcome back Study Circle. ಬನ್ನಿ, ಇವತ್ತಿನ ಕ್ವಿಜ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್, ಈ ಕೆಳಗಿನ ಯಾವ ವರ್ಷವು 11ನೇ ಪಂಚವಾರ್ಷಿಕ ಯೋಜನೆಯ ಅಂತ್ಯದ ವರ್ಷವಾಗಿದೆ? Option A 2011-12, option B 2012-13, option C 2007-8, option D 2010-11. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ 2012-13. ನೆಕ್ಸ್ಟ್ ಕ್ವಶನ್, ಕನೆಕ್ಟಿಂಗ್ ಪೀಪಲ್ ಎನ್ನುವುದು ಈ ಕೆಳಕಂಡ ಯಾವ ಜಾಹೀರಾತಿನ ಘೋಷಣೆಯಾಗಿದೆ? Option A Airtel, option B Nokia, option C Reliance, option D BSNL. Your time start now. ಸರಿಯಾದ ಉತ್ತರ option B Nokia. Next question, Kannada ಮತ್ತು ಸಂಸ್ಕೃತಿ ಇಲಾಖೆಯು ಕುಮಾರವ್ಯಾಸ ಪ್ರಶಸ್ತಿ 2013ನ್ನು ಈ ಮುಂದಿನವರಿಗೆ ನೀಡಿತು. Option A Balachandra Shastri Hiremath, option B Mathapati, option C Ramalingegowda, option D Shivashankarappa. Your time start now. ಸರಿಯಾದ ಉತ್ತರ option A Balachandra Shastri Hiremath. Next question, Navarasapura ಉತ್ಸವವು ಯಾವುದರೊಂದಿಗೆ ನಿಕಟವಾಗಿ ಸಂಬಂಧಿಸಿದೆ? Option A Sangeetha, option B Holi ಆಚರಣೆ, ಆಪ್ಷನ್ ಸಿ ರೈತರ ಹಬ್ಬ, ಆಪ್ಷನ್ ಡಿ ಮೀನುಗಾರರು. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಸಂಗೀತ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಬುಡಕಟ್ಟು ಜನಾಂಗದವರು ತಮಿಳುನಾಡಿನಲ್ಲಿ ನೆಲೆಸಿದ್ದಾರೆ? ಆಪ್ಷನ್ ಎ ಗೊಂಡರು, ಆಪ್ಷನ್ ಬಿ ಬಿಲ್ಲರು, ಆಪ್ಷನ್ ಸಿ ತೋಡರು, ಆಪ್ಷನ್ ಡಿ ಸಂತಾಲರು. Your time start now. ಸರಿಯಾದ ಉತ್ತರ ಆಪ್ಷನ್ ಸಿ ತೋಡರು. ಹೀಗೆ ಉಪಯುಕ್ತವಾದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.